ಶನಿ ಶನಿವಾರ ಮಾರ್ಕೆಟ್ನ ರಜಾ ಮಾಡಬಾರ್ದು ಅಂತ, ತರಕಾರಿ ಮಾರ್ಕೆಟ್ನ ರಜಾ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಮೊದಲನೇದಾಗಿ ಅವರಿಗೆ ತರಕಾರಿ ವರ್ತಕರಿಗೆ ಮತ್ತೆ ಜೆ ಎನ್ ಜೆ ತರಕಾರಿ ದಲ್ಲಾಳರ ಸಂಘಕ್ಕೆ ನಾನು ವಿಷಯನ ಮುಟ್ಟಿಸಿದೆ. ಕಾರಣ ಏನಪ್ಪಾ ಅಂತಂದ್ರೆ, ನೀವು ಶನಿವಾರ ಮಾರ್ಕೆಟ್ ರಜಾ ಮಾಡೋದ್ರಿಂದ ರೈತರಿಗೆ ಅನಾನುಕೂಲ ಆಗುತ್ತೆ. ಅಂದ್ರೆ ಶನಿವಾರ ಮಾರ್ಕೆಟ್ ರಜಾ ಇದ್ರೆ ಶುಕ್ರವಾರ ಅರೈವಲ್ಸ್ ಜಾಸ್ತಿ ಬರುತ್ತೆ, ಅವ್ರಿಗೆ ರೇಟ್ಸ್ ಬಿದ್ದೋಗುತ್ತೆ. ಮತ್ತೆ ಭಾನುವಾರ ಅರೈವಲ್ಸ್ ಜಾಸ್ತಿ ಬರುತ್ತೆ, ರೈತರಿಗೆ ತೊಂದರೆ ಆಗುತ್ತೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಪೆರಿಷಬಲ್ ಗೂಡ್ಸ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ತರಕಾರಿ ಮಾರ್ಕೆಟನ್ನ ಶನಿವಾರ ನೀವು ರಜಾ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಅವರಿಗೆ ಅನೇಕ ಬಾರಿ ತಿಳಿಸಿದ್ದೀವಿ, ಸಂಘದವರಿಗೆ ನಾವು ತಿಳಿಸಿದ್ದೀವಿ.
ಹೇಳಿ.
ಆದರೆ ಅವರು ಅದ್ರ ಬಗ್ಗೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ.
ಹೇಳಿ.
ಸೊ ಅದೊಂದು ಅವರಿಗೆ ಉದ್ದೇಶ ಒಂದು. ಎರಡನೇದು ಏನಪ್ಪಾ ಅಂತಂದ್ರೆ, ನಾವು ಈ ಹಿಂದೆ ಎಲ್ಲ ನಾನು ತರಕಾರಿಗಳನ್ನ ಈಗ ಏನ್ ಟೊಮಾಟೋದು ನಾವು ಅರೈವಲ್ಸ್ ಎಂಟ್ರಿ ಮಾಡ್ತಾ ಇದೀವಿ, ಬೆಳಗ್ಗೆ ಬಂದ ತಕ್ಷಣ ರೈತರದ್ದು ಯಾವ ರೈತರದ್ದು ಯಾವ ಮಂಡಿಗೆ ಎಷ್ಟು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ಅರೈವಲ್ಸ್ ಎಂಟ್ರಿ ಮಾಡಿ ಅದ್ರ ಪ್ರಕಾರ ನಾವು ಯೂಸರ್ ಫೀನ ಕಲೆಕ್ಟ್ ಮಾಡ್ತಾ ಇದೀವಿ ವ್ಯಾಲ್ಯೂಯೇಷನ್ ಮೇಲೆ.
ಯಾರು? ಇಲ್ಲ, ಅನಾರೋಗ್ಯ ಕಾಣಿಸ್ತಿಲ್ಲ. ಕಾಣಿಸ್ತಾ ಇದೆಯಾ? ಕಾಣಿಸ್ತಿಲ್ಲ. ಎಲ್ಲಿದೆ? ಹಾಂ.
ಅದೇ ರೀತಿಯಲ್ಲೂ ನಾ ಕಳೆದ ಒಂದು ಎರಡು ಮೂರು ಸಾರಿ ತಾವು ಗೊತ್ತು ತಮಗೂ ಗೊತ್ತಿದ್ದಂಗೆ ನಮ್ಮ ಮಿನಿಸ್ಟ್ರು ಮತ್ತೆ ನಮ್ಮ ಜಿಲ್ಲಾ ನಮ್ಮ ನಿರ್ದೇಶಕರು ಅವರೆಲ್ಲನೂ ಮಾರುಕಟ್ಟೆಗೆ ಭೇಟಿ ಕೊಟ್ಟಿದ್ದು. ಆ ಸಮಯದಲ್ಲಿ ಅರೈವಲ್ಸ್ ಜಾಸ್ತಿ ಇರೋದ್ರಿಂದ ಆ, ನೀವು ಯಾಕೆ ತರಕಾರಿದು ತುಂಬಾ ಕಡಿಮೆ ಬರ್ತಾ ಇದೆ, ಇದನ್ನೆಲ್ಲ ನೀವು ಕರೆಕ್ಟಾಗಿ ಮೇಂಟೈನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ನಮ್ಗೆ ಅವ್ರು ತಾಕೀತ್ ಮಾಡಿದ್ರು. ಸೊ ಆ ಒಂದು ಕಾರಣಕ್ಕೋಸ್ಕರ ನಾವು ಮತ್ತೆ ವ್ಯಾಪಾರ ವಹಿವಾಟು ಜಾಸ್ತಿ ಆಗ್ತಾ ಇರೋದು ಕಾರಣಕ್ಕೋಸ್ಕರ ನಾವು ತರಕಾರಿನ ಸುಮಾರು ಒಂದು ನಾನು ಬಂದ್ಮೇಲೆ ಅರೈವಲ್ಸ್ ಎಲ್ಲ ಎಂಟ್ರಿ ಮಾಡಿಸ್ಕೊಂಡು ಬರ್ತಾ ಇದ್ದೀನಿ. ಎಂಟ್ರಿ ಮಾಡಿಸಿ ಅದ್ರ ಪ್ರಕಾರ ಅದ್ರ ಮೇಲೆ ಏನ್ ವ್ಯಾಲ್ಯೂ ಪ್ರಕಾರ ಇದೆಯೋ ಅದ್ರ ಪ್ರಕಾರ ನಾವು ಯೂಸರ್ ಫೀ ಕಟ್ಟಿಸ್ತಾ ಇರೋದಕ್ಕೋಸ್ಕರ ಈ ಹಿಂದೆ ಸುಮಾರು ಹೆಚ್ಚು ಕಡಿಮೆ ಒಂದರಿಂದ ಒಂದೂವರೆ ಲಕ್ಷ ಕಲೆಕ್ಷನ್ ಆಗ್ತಾ ಇತ್ತು. ಈಗ ನಮ್ಗೆ ಐದರಿಂದ ಐದೂವರೆ ಲಕ್ಷ ಆರು ಲಕ್ಷ ತರಕಾರಿದು ನಮ್ಗೆ ವಸೂಲಿ ಆಗ್ತಾ ಇದೆ, ಏನೋ ವ್ಯಾಲ್ಯೂ ಪ್ರಕಾರ ವಸೂಲಿ ಆಗ್ತಾ ಇದೆ. ಅದನ್ನ ಆ ರೀತಿ ಮಾಡಬಾರ್ದು, ನಾವ್ ಎಷ್ಟು ಕಟ್ಟಿದ್ರೆ ನೀವು ಅಷ್ಟೇ ಕಟ್ಟಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅವರು ನಮ್ಮ ಮೇಲೆ ಇಲ್ಲದೆ ಇರ್ತಕ್ಕಂಥ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಮತ್ತೆ ಸುಮಾರು ಸರಿ ಬಂದು ನಮ್ಮ ಆಫೀಸ್ ಕಚೇರಿ ಮುಂದೆ ಕೂಡ ಕುಂತ್ಕೊಂಡಿದ್ದಾರೆ. ಏನಂತಂದ್ರೆ ನಾವು ಧರಣಿ ಮಾಡ್ತೀವಿ, ನಾವು ವ್ಯಾಪಾರ ವಹಿವಾಟು ಮಾಡೋದಿಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಸೊ ಅವಾಗೆಲ್ಲ ನಾನು ನಾನು ಯಾವುದೇ ರೀತಿ ಅವರ ಒಂದು ಬೆದರಿಕೆಗಳನ್ನ ಬೆದರದೆ ನಾನು ಯೂಸರ್ ಫೀನ ವ್ಯಾಲ್ಯೂ ಪ್ರಕಾರನೇ ಕಟ್ ಕಂಡೀಷನ್ ಆಗಿ ವಸೂಲಿ ಮಾಡ್ತಾ ಇದ್ದೀನಿ ಒಂದು.
ಮನೇಲಿ
ಮತ್ತೆ ಎರಡನೇದು ಏನಪ್ಪಾ ಅಂತಂದ್ರೆ, ನೀವು ಯಾವುದೇ ಕಾರಣಕ್ಕೂ ಹಣದ ಮುಖಾಂತರ ನಮ್ಗೆ ವ್ಯಾಪಾರ ಇದು ನಮ್ಗೆ ಕೊಡಬೇಡಿ.
ಅದು ಕೈ ಹಿಡಿಬೇಕು, ಕೈ ಹಿಡಿಬೇಕು.
ನೀವು ಏನ್ ಯೂಸರ್ ಫೀ ಕಟ್ತೀರಾ ಅದನ್ನ ಚೆಕ್ ಮುಖಾಂತರ ಆಗ್ಲಿ ಅಥವಾ ಆರ್ ಟಿ ಜಿ ಎಸ್ ಮುಖಾಂತರ ಆಗ್ಲಿ ನಮ್ಗೆ ಪೇಮೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ತಾಕೀತ್ ಮಾಡಿದೀವಿ.
ವಾಟ್ಸಪ್. ದೇವನ.
ಅವ್ರ ವಾದ ಏನಂತಂದ್ರೆ, ನಾವು ಚೆಕ್ ಅದ್ರ ಮುಖಾಂತರ ಎಲ್ಲ ಮಾಡಿದ್ರೆ ನಮ್ಗೆ ಇನ್ಕಮ್ ಟ್ಯಾಕ್ಸ್ ಪ್ರಾಬ್ಲಮ್ ಆಗುತ್ತೆ, ಆ ಪ್ರಾಬ್ಲಮ್ ಆಗುತ್ತೆ, ಈ ಪ್ರಾಬ್ಲಮ್ ಆಗುತ್ತೆ, ಈ ಹಿಂದೆ ಇದ್ದ ಹಿಂದೆ ಎಲ್ಲ ನೀವು ಕ್ಯಾಶ್ ಕಟ್ಸ್ಕೊಳ್ತಾ ಇದ್ರಿ, ಈಗ ನೀವೇನು ಹೊಸದಾಗಿ ರೂಲ್ಸ್ ಮಾಡ್ತಾ ಇದ್ದೀರಾ, ಆ ರೀತಿ ಮಾಡೋದು ಬೇಡ, ನಾವು ಏನೋ ನಾವು ಸ್ವಲ್ಪ ಅಲ್ಪ ಸ್ವಲ್ಪ ನಾವು ಲಾಸ್ ಹೋಗ್ಬಿಡ್ತೀವಿ, ಅದಕ್ಕೆ ಇನ್ನೂರು ಮುನ್ನೂರು ಕಟ್ಕೊಂಡು ಹೋಗ್ತೀವಿ, ನೀವು ಅಷ್ಟನ್ನೇ ಕಟ್ಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅವ್ರ ನನ್ನ ಮೇಲೆ ಅನೇಕ ಬಾರಿ ಗಲಾಟೆಗೆ ಬಂದಿದ್ದಾರೆ. ನಾವು ಅದನ್ನ ಯಾವ್ದನ್ನು ನಾನು ಗಮನಕ್ಕೆ ತಗೊಳ್ಳದೆ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಸಹಕಾರದಿಂದ ಅವರ ಅವರು ಅವರ ಒಂದು ಆದೇಶದ ಮೇರೆಗೆ ನಾನು ವ್ಯಾಲ್ಯೂ ಪ್ರಕಾರ ವಸೂಲಿ ಮಾಡ್ತಾ ಇದ್ದೀನಿ. ಅದರಿಂದ ನಮಗೆ ಯೂಸರ್ ಫೀ ಹೆಚ್ಚಾಗಿ ಹೆಚ್ಚಿನ ರೀತಿಯಲ್ಲಿ ನಮಗೆ ವಸೂಲಿ ಆಗ್ತಾ ಇದೆ ಒಂದು. ಜಿ ಬಿ ಆರ್ ಸತೀಶ್ ಅಂತಕ್ಕಂಥ ವ್ಯಕ್ತಿ ಆ ಒಂದು ಅಂಗಡಿನ ಅವರ ಹೆಸರಿಗೆ ಯಾವ್ದು ಬೇರೆ ಇರ್ತ ಬೇರೆ ಹೆಸರು ಇರ್ತಕ್ಕಂಥ ವ್ಯಕ್ತಿ ಅಂಗಡಿ ನೂರ ಇಪ್ಪತ್ತ್ ಮೂರನೇ ಅಂಗಡಿನ ಶೌಕತ್ ಅಂತಕ್ಕಂಥ ಅವ್ರ ಹೆಸರಲ್ಲಿ ಇರ್ತಕ್ಕಂಥ ಅಂಗಡಿನ ಅವರ ಅವ್ರ ವಶಕ್ಕೆ ಕೊಡದೆ ಈತನೇ ತೊಂಬತ್ತ ತೊಂಬತ್ತೆಂಟು ಅಥವಾ ಎರಡ್ ಸಾವಿರ ವರ್ಷ ಎರಡ್ ಸಾವಿರ ಇಸ್ವಿಯಿಂದ ನಾನು ಈತನೇ ಅದನ್ನ ಬಳಸ್ಕೊಂಡು ಆ ಅಂಗಡಿನ ನನಗೆ ಮಾಡ್ಕೊಡ್ಬೇಕು, ನನ್ನ ಹೆಸರಿಗೆ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ನನಗೆ ಗಲಾಟೆ ಮಾಡಿದ್ರು. ಆ ರೀತಿ ಆಗೋದಿಲ್ಲ. ಅದಕ್ಕೆ ಮೂಲ ವಾರಸುದಾರ ಯಾರಿದಾರೋ ಅವ್ರಿಗೇನೆ ಲೀಸ್ ಕಮ್ ಸೇಲ್ ಇಂದ ನಾನು ಕಂಡೀಷನಲ್ ಸೇಲ್ ಮಾಡ್ಕೊಡ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅವರನ್ನ ಕರೆಸಿ ಹತ್ತು ವರ್ಷದ ನಂತರ ಏನು ಪ್ರೊಸೆಸ್ ಮಾಡ್ಬೇಕಾಗಿರುತ್ತೆ ಕಂಡೀಷನಲ್ ಸೇಲ್ ಡೀಡ್, ಆ ಒಂದು ಡೀಡನ್ನ ಅವ್ರ ಹೆಸರಿಗೆ ಮಾಡ್ಕೊಟ್ಟಿದ್ದಕ್ಕೋಸ್ಕರ ಆ ವ್ಯಕ್ತಿ ನನಗೆ ಮಾಡ್ಕೊಡ್ಲಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನನ್ನ ಮೇಲೆ ಇಲ್ಲದೆ ಇರ್ತಕ್ಕಂಥ ಆಪಾದನೆಗಳನ್ನ ಹಾಕಿ ಲಂಚ ಕೊಟ್ಟಿದ್ದೀವಿ, ಲಂಚ ಇದ್ ಮಾಡಿದೀವಿ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಇಲ್ದೇ ಇರ್ತಕ್ಕಂಥ ಆಪಾದನೆಗಳನ್ನ ಹಾಕಿ ಇರ್ತಕ್ಕಂಥ ಎಲ್ಲಾ ದಲ್ಲಾಳರುಗಳನ್ನ, ತರಕಾರಿ ದಲ್ಲಾಳರುಗಳನ್ನ, ಈ ಮೇಡಮ್ ಬಂದ್ರೆ ನಿಮ್ಗೆ ಈ ತರ ಆಗೋಗಿದೆ, ಆ ತರ ಆಗೋಗಿದೆ, ನಿಮ್ಗೆ ನಷ್ಟ ಆಗೋಯ್ತು, ಆ ತರ ಆಯ್ತು, ಈ ತರ ಆಯ್ತು ಅಂತ ಹೇಳ್ಬಿಟ್ಟು ಅವನ್ನೆಲ್ಲ ಎತ್ತಿ ಕಟ್ಟಿ, ಇದು ನಮ್ದೊಂದು ಸಂಘ ಇದೆ, ಆ ಸಂಘಕ್ಕೆ ನೀವು ಬೆಲೆ ಕೊಡ್ಬೇಕಂತಂದ್ರೆ ನೀವೆಲ್ಲ ಮೇಡಮ್ ವಿರುದ್ಧವಾಗಿ ನೀವು ಸಹಿ ಹಾಕ್ಲೇಬೇಕು, ಅವ್ರ ವಿರುದ್ಧವಾಗಿ ನಾವು ಗಲಾಟೆ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು ಇಲ್ಲದೇ ರೀತಿಯಲ್ಲಿ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ತಾ ಇರ್ತಕ್ಕಂಥದ್ದು ಜಿ ಬಿ ಆರ್ ಸತೀಶ್ ಅಂತಕ್ಕಂಥವ್ರು ಸರ್. ಮತ್ತೆ ಇನ್ನೊಬ್ರು ಎಸ್ ಎಂ ಸಿ ವೆಂಕಟೇಶ್ ಅಂತಕ್ಕಂಥವ್ರು ಒಂದು ಅಂಗಡಿನ ಇಲ್ಲಿ ಮಾಡ್ಕೊಂಡಿದ್ದಾರೆ, ಲೀವ್ ಅಂಡ್ ಲೈಸೆನ್ಸ್ ಇಂದ ನಾನು ಎಲ್ ಎಲ್ ಎಫ್ ಇಂದ ನಾನು ಲೀಸ್ ಕಮ್ ಸೇಲಿಗೆ ಲೀಸ್ ಕಮ್ ಸೇಲಿಗೆ ಮಾಡ್ಕೊಂಡಿದ್ದಾರೆ. ಅವರು ಅಂಗಡಿನ ಬೇರೆಯವ್ರಿಗೆ ಬಾಡಿಗೆಗಳು ಕೊಟ್ಕೊಂಡು ಸರಿಯಾಗಿ ವ್ಯಾಪಾರ ವಹಿವಾಟು ಮಾಡ್ಕೊಂಡು ಯೂಸರ್ ಫೀ ನಮಗೆ ಕಟ್ಟದೆ ಎರಡ್ ಸಾವಿರದ ಹದಿನೆಂಟರಿಂದ ಪೆಂಡಿಂಗ್ ಇಟ್ಕೊಂಡಿದ್ರು. ಅವ್ರಿಗೆ ನೋಟಿಸ್ ಕೊಟ್ಟು ಅವ್ರ ಹತ್ರ ನಾವು ಯೂಸರ್ ಫೀನ ಬಾಕಿ ವಸೂಲಿ ಬಾಕಿ ಇರ್ತಕ್ಕಂಥ ಯೂಸರ್ ಫೀನ ದಂಡ ಸಮೇತ ವಸೂಲಿ ಮಾಡಿರೋದಕ್ಕೋಸ್ಕರ ನಾನೊಬ್ಬ ದಲಿತನು, ನನ್ನ ಹತ್ರ ನೀವು ವಸೂಲಿ ಮಾಡಿದ್ರೆ ಇಪ್ಪತ್ತೈದು ವರ್ಷದ ನನ್ನ ಹತ್ರ ಯಾರು ಯೂಸರ್ ಫೀ ಕಟ್ಸಕ್ಕೆ ಯಾರು ಮುಂದೆ ಬಂದಿರಲಿಲ್ಲ, ನೀವು ಒಂದು ಹೆಂಗ್ಸಾಗಿ ಈ ತರ ನಿಮ್ಗೆ ಅಷ್ಟೇ ಇದೆ ಇಷ್ಟೇ ಇದೆ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಇಲ್ದಿರ್ತಕ್ಕಂಥ ಆಪಾದನೆಗಳನ್ನ ಹಾಕಿ ಗುಂಪು ಕಟ್ಕೊಂಡು ನಾನು ಕೆಲಸ ಮಾಡೋದಕ್ಕೆ ತೊಂದರೆ ಮಾಡ್ಕೊಡ್ತಾ ಇದ್ದಾರೆ ಸರ್. ಇದ್ರ ಬಗ್ಗೆ ನಾನು ಇವನ್ ಪೊಲೀಸ್ ಸ್ಟೇಷನ್ಗೂ ಕೂಡ ಕಂಪ್ಲೇಂಟ್ ಕೊಡ್ಬೇಕು ಅಂತ ನಾನು ಅನ್ಕೊಂಡೋಳು, ಮೊನ್ನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ನಾನು ತಗೊಂಡ್ ಬಂದೆ. ಸರ್ ಈ ತರ ಎಲ್ಲ ಹಿಂಗೆಲ್ಲ ಮಾಡ್ತಾ ಇದ್ದಾರೆ ಅಂತಂದ್ರೆ ನೀವು ಅವರಿಗೆ ನೋಟಿಸ್ ಕೊಟ್ಟು ಏನ್ ಯೂಸರ್ ಫೀ ಇದೆಯೋ ಅದನ್ನ ನೀವು ಬಾಕಿ ಇರ್ತಕ್ಕಂಥ ಯೂಸರ್ ಫೀನ ವಸೂಲಿ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಕ್ಕೋಸ್ಕರ ನಾನು ವಸೂಲಿ ಮಾಡಿದ್ದೀನಿ. ಅದನ್ನ ತಪ್ಪು ಅಂತ ಹೇಳ್ಬಿಟ್ಟು ಅವರು ಇಲ್ಲದೆ ಇರ್ತಕ್ಕಂಥ ಒಂದು ಪಿತೂರಿನ ಮಾಡ್ತಾ ಇದ್ದಾರೆ ಸರ್.
ಅದೇನು ಆಡಿಯೋ ವಿಡಿಯೋ ಏನೋ ಇದೆ ಅಂತ ಬೆದರಿಕೆನ ಅಥವಾ ಬ್ಲ್ಯಾಕ್ ಮೇಲ್?
ಸರ್ ಏನ್ ವಿಡಿಯೋ ಅಂತ ಮಾಡ್ಕೊಂಡಿದ್ರೆ ನನಗೆ ಗೊತ್ತಿಲ್ಲ ಸರ್. ಬಟ್ ಅವರು ಏನಂತಂದ್ರೆ ನನ್ಗೆ ಯಾವಾಗ್ಲೂ ಬಂದು ಬರೋದು ನನ್ನ ಚೇಂಬರ್ ಅಲ್ಲಿ ಕೇಳಿ, ನಮ್ಮ ಸ್ಟಾಫ್ನೆಲ್ಲ ಕೇಳಿ, ಬೇಕಾಗಿ ಆದ್ರೂ ಅಲ್ಲಿ ಒಂದು ಗಂಟೆ ಹೊತ್ತು ಕುತ್ಕೊಳ್ಳೋದು, ನನ್ ಕೆಲಸ ಮಾಡೋಕ್ಕೂ ಅವಕಾಶ ಕೊಡೋದಿಲ್ಲ. ನಿಮ್ದು ನಾನು ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ನಾನು ನಿಮ್ದೊಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ನೀವು ನನಗೆ ಅಂಗಡಿ ಮಾಡ್ಕೊಂಡಿಲ್ಲ ಅಂದ್ರೆ ನಾನು ಅದನ್ನ ಪಬ್ಲಿಕ್ ಅಲ್ಲಿ ಇಡ್ತೀನಿ, ಟಿವಿ ಚಾನಲ್ಸ್ ಕೊಡ್ತೀನಿ, ಪೇಪರ್ ಕೊಡ್ತೀನಿ, ಡೈರೆಕ್ಟರ್ಗೆ ರಿಪೋರ್ಟ್ ಮಾಡ್ತೀನಿ, ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಯಾವಾಗ್ಲೂ ಅವ್ರು ಬೆದರಿಕೆ ಹಾಕ್ತಾನೆ ಇದ್ರು ಸರ್. ನಾನು ಅವಾಗ ಅವ್ರಿಗೆ ಲಾಸ್ಟ್ ಅಲ್ಲಿ ಹೇಳ್ದೆ, ನಾನು ಲಾಸ್ಟ್ ಒಂದ್ ಎರಡು ತಿಂಗಳಿಗೆ ಮುಂಚೆ ನಾನು ಹೇಳ್ದೆ, ನೀವು ನನಗೆ ಯಾವುದೇ ಬೆದರಿಕೆ ಹಾಕಿದ್ರು ಕೂಡ ನಾನು ನಾನು ಈ ನಿಮ್ಮ ಬೆದರಿಕೆಗೆ ನಾನು ಜಗ್ಗಲ್ಲ, ನನ್ನ ಕೆಲಸ ನಾನೇ ಇದ್ರೆ ನಾನು ಅದನ್ನೇ ಮಾಡ್ತೀನಿ. ಒಬ್ಬರ ಹೆಸರಿರ್ತಕ್ಕಂಥ ಆಸ್ತಿನ ಇನ್ನೊಬ್ಬರ ಹೆಸರಿಗೆ ತಪ್ಪು ಮಾಡ್ಕೊಡೋದು ತಪ್ಪಾಗುತ್ತೆ, ನಾನು ಮಾಡೋದಿಲ್ಲ ಅಂತ ಹೇಳೋದಕ್ಕೆ ನಿಮ್ಮನ್ನ ಏನಾದ್ರೂ ಮಾಡಿ ಟ್ರಾನ್ಸ್ಫರ್ ಮಾಡಿಸ್ತೀನಿ, ನಿಮ್ಮನ್ನ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಇಲ್ದೇ ಇರ್ತಕ್ಕಂಥ ದೂರುಗಳನ್ನ ಹಾಕ್ತಾ ಇದ್ದಾರೆ ಸರ್. ನಾನು ಇವ್ರದೊಂದು ಸಂಘ ಇದೆ, ಜೆ ಎನ್ ಜಿ ತರಕಾರಿ ದಲ್ಲಾಳರ ಸಂಘ ಅಂತ ಮಾಡ್ಕೊಂಡಿದೀವಿ. ಅದಕ್ಕೆ ಮೂರ್ ಲಕ್ಷ ಇಪ್ಪತ್ತು ಸಾವಿರ, ಫಸ್ಟ್ ಮೂರ್ ಲಕ್ಷ ಇತ್ತಂತೆ, ಆಮೇಲೆ ಮೂರ್ ಲಕ್ಷ ಇಪ್ಪತ್ತು ಸಾವಿರ, ಈಗ ಮೂರುವರೆ ಲಕ್ಷ ಮಾಡ್ಕೊಂಡಿದ್ದಾರೆ ಸರ್. ಆ ನಮ್ಮಲ್ಲಿ A P M C licence ತಗೊಂಡು ಆ ಸಂಸ್ಥೆನಲ್ಲಿ ಹೋಗಿ ಅವರು ಜೆ ಎನ್ ಜಿ ತರಕಾರಿ ದಲ್ಲಾಳರ ಸಂಘದಲ್ಲಿ ಹೋಗಿ ರಿಜಿಸ್ಟರ್ ಮಾಡ್ಕೊಳ್ಬೇಕಂತೆ. ರಿಜಿಸ್ಟರ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಅವ್ರು ವ್ಯಾಪಾರ ಮಾಡೋದಕ್ಕೆ ಯಾವುದೇ ಕಮಿಷನ್ ಏಜೆಂಟ್ಗೂ ಅವಕಾಶ ಕೊಡೋದಿಲ್ವಂತೆ. ಸೊ ಅದನ್ನ ನನ್ನ ಗಮನಕ್ಕೆ ಬಂದ್ರೆ ನಾನು ಅವ್ರನ್ನ ಕರ್ಸಿಸ್ಬಿಟ್ಟು ನಾನು ಕೇಳಿದ್ದೀನಿ, ಸರ್ ಯಾಕೆ ನೀವು ಈ ತರ ಎಲ್ಲ ಮಾಡ್ತಾ ಇದ್ದೀರಾ, ಇದು ದಲ್ಲಾಳರಿಗೆ ತೊಂದರೆ ಆಗುತ್ತೆ, ಅವರು ಮೂರ್ ಲಕ್ಷ ಇದ್ರೆ ಅವ್ರು ಬಂಡವಾಳ ಹಾಕೊಂಡು ವ್ಯಾಪಾರ ಮಾಡ್ತಾರೆ, ರೈತರಿಗೆ ಅಡ್ವಾನ್ಸ್ ಕೊಡೋದು ಅಥವಾ ಅವ್ರಿಗೆ ಇನ್ ಟೈಮ್ ಅಲ್ಲಿ ಪೇಮೆಂಟ್ ಕ್ಲಿಯರ್ ಮಾಡೋದು ಆ ತರ ಮಾಡ್ತಾರೆ. ನಿಮಗೆ ಮೂರ್ ಲಕ್ಷ ಕಟ್ಬಿಟ್ರೆ ಅವ್ರು ರೈತರಿಗೆ ಖರೀದಿ ಮಾಡ್ತಕ್ಕಂಥ ಸರ್ಕಿಗೆ ದುಡ್ಡನ್ನ ರೈತರಿಗೆ ಹೆಂಗ್ ಕೊಡ್ತಾರೆ ಅವರು? ಆತರ ತುಂಬಾ ಜನ ಬಂದು ನನಗೆ ದೂರನ್ನು ಕೊಟ್ಟಿದ್ದಾರೆ ಸರ್. ಸುಮಾರು ದೂರನ್ನು ಕೊಟ್ಟಿರೋದು ಪ್ರತಿಗಳು ನನ್ನ ಹತ್ರ ಇದೆ. ಸೊ ನಾನು ಅದನ್ನ ಅವ್ರನ್ನ ಕರೆಸಿ ಕೇಳಿದಕ್ಕೆ ಇದು ನಿಮಗ್ ಸಂಬಂಧ ಪಟ್ಟಿಲ್ದೇ ಇರ್ತಕ್ಕಂಥ ವಿಚಾರ, ನಾವು ನಮ್ಮ ಸಂಘದ ಶ್ರೇಯೋಭಿವೃದ್ಧಿಗೋಸ್ಕರ ನಾವು ಮಾಡ್ಕೊಂಡಿರ್ತಕ್ಕಂಥದ್ದು, ಆ ಸಂಘದ ವಿಚಾರದಲ್ಲಿ ನೀವು ಮಾತಾಡಬಾರ್ದು, ನಮಗ್ ಕಟ್ಟಿದ್ರೆ ಮಾತ್ರ ನಾವು ವ್ಯಾಪಾರ ಮಾಡಕ್ ಬಿಡ್ತೀವಿ, ನಾವ್ ಇಲ್ಲಾಂದ್ರೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟದನು. ಎಲ್ಲರ ಹತ್ರನೂ ಅವರು ಮೂರ್ ಲಕ್ಷ ಇಪ್ಪತ್ತು ಸಾವಿರ, ಮೂರುವರೆ ಲಕ್ಷ ಆ ತರ ಅವರು ಅಡ್ವಾನ್ಸ್ ಕಟ್ಟಿಸ್ಕೊಂಡ ಮೇಲೆ ಅಲ್ಲಿ ವ್ಯಾಪಾರ ಮಾಡ್ಬೇಕು ಅಂತ ಹೇಳ್ಬಿಟ್ಟು ತಾಕೀತ್ ಮಾಡಿದ್ದಾರೆ ಸರ್. ನಾನು ಅದಕ್ಕೆ ವಿರೋಧ ಮಾಡಿ ನಾನು ಲೆಟರ್ ಡಿ ಸಿ ಸರ್ ಅವ್ರಿಗೂ ಹೇಳಿದ್ದೀವಿ, ಡಿ ಸಿ ಸರ್ ಗಮನಕ್ಕೂ ತಗೊಂಡ್ ಬಂದಿದ್ದೀವಿ.
ಮಾತಾಡ
ಅಷ್ಟೊತ್ತಿಗೆ ಇದು ಎಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ಕೋಡ್ ಆಫ್ ಕಂಡಕ್ಟ್ ಇಶ್ಯೂ ಆಯ್ತು. ಮತ್ತೆ ಅವ್ರ ಸಂಘಕ್ಕೂ ನಾನು ಹೇಳಿದ್ದೀನಿ ಸರ್, ಯಾಕಂತಂದ್ರೆ ಇದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳಿದ್ಮೇಲೆ ನಾನು ಮತ್ತೆ ಅವ್ರಿಗೆ ಲೆಟರ್ ನೋಟಿಸ್ ಕೊಡೋದು ತಪ್ಪಾಗುತ್ತೆ ಅಂತ ಹೇಳ್ಬಿಟ್ಟು, ನೀವು ಈ ತರ ಎಲ್ಲ ಮಾಡಿದ್ರೆ ನಾನು ನಾನೇ ಲೋಕಾಯುಕ್ತಕ್ಕೆ ದೂರು ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೀನಿ. ಮತ್ತೆ ನಮ್ಮ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಗೊಂಡ್ ಬಂದಿದ್ದೀವಿ ಸರ್ ನಾವು.
ಅದೇನು ಸಮಯ ಮತ್ತು ಬೆಲೆ ನಿಗದಿ ಇವರೇ ಮಾಡ್ತಾರೆ.
ಹಾ ಸರ್, ನಾವು ಮತ್ತೆ ಇನ್ನೂ ಒಂದು ವಿಚಾರ ಅವ್ರಿಗೆ ಹೇಳಿದ್ದೀವಿ, ಈಗ ನೀವು ಒಂದು ಟೈಮ್ ನಲ್ಲಿ ಹರಾಜು ಹಾಕಿ. ಈಗ ತರಕಾರಿ, ಈಗ ಬೀನ್ಸ್ ಸರ್, ಒಂದು ಬೀನ್ಸ್ ಕೀಳ್ಬೇಕಂದ್ರೆ ಕನಿಷ್ಠ ಪಕ್ಷ ಅಂದ್ರೆ ಹತ್ತು ಹನ್ನೆರಡು ಗಂಟೆವರೆಗೂ ಟೈಮ್ ಬೇಕಾಗುತ್ತೆ. ಅವ್ರ ಅವ್ರು ಅದನ್ನ ಅವಕಾಶ ಕೊಡೋದೇ ಇಲ್ಲ. ಏನ್ ಹೇಳ್ತಾರೆ ಅಂತಂದ್ರೆ ಹತ್ತು ಗಂಟೆಗೆ ಶುರು ಮಾಡ್ಕೊಂಡ್ಬಿಡ್ತಾರೆ, ಇಲ್ಲಾಂದ್ರೆ ಯಾವಾಗಂದ್ರೆ ಅವ್ರಿಗೆ ಇಷ್ಟ ಬಂದಂಗೆ ರೈತನ ಹತ್ರ ಇವ್ರು ಮಾತಾಡ್ಕೊಳ್ಳೋದು, ಹರಾಜ್ ಹಾಕಕ್ ಬಿಡೋದಿಲ್ಲ. ನಾವ್ ಹೇಳ್ತೀವಿ ಓಪನ್ ಹರಾಜ್ ಹಾಕಿ, ಟೊಮಾಟೋದವರೆಲ್ಲ ಯಾವ ರೀತಿ ಹರಾಜ್ ಮಾಡ್ತಿದ್ದಾರೆ ಆ ರೀತಿ ನೀವು ಹರಾಜ್ ಹಾಕಿ, ಟ್ರೇಡರ್ಸ್ ಆ ರೀತಿ ಖರೀದಿ ಮಾಡ್ಲಿ ಅಂತಂದ್ರೆ ಅದಕ್ಕೆ ಅವಕಾಶನೇ ಕೊಡೋದಿಲ್ಲ ಸರ್. ಇವ್ರೇನ್ ಮಾಡ್ತಾರೆ, ಇವರೇ ರೇಟ್ ಫಿಕ್ಸ್ ಮಾಡ್ಕೊಂಡ್ಬಿಡ್ತಾರೆ. ಇವರೇ ರೇಟ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದನ್ನ ಇಲ್ಲ ಇಷ್ಟೇ ಹೋಗೋದು, ಇಷ್ಟೇ ರೇಟು ಅಂತ ಹೇಳ್ತಾರೆ.
ಇದ್ರೆ ಗ್ಲಾಸ್ ಬರ್ತದೆ ಮೇಡಮ್ ಇಲ್ಲಿ.
ಅದಕ್ಕೆಲ್ಲ ನೀವು ಅದನ್ನೆಲ್ಲ ಮಾಡಬಾರ್ದು ಅಂತ ಹೇಳಿದೀನಿ ಒಂದು. ಮತ್ತೆ ರೈತರಿಗೆ ಸರ್, ಈಗ ನಾವು ಅಲ್ಲಿ ಮನೆ ಜಿಲ್ಲಾ ನಮ್ಮ ನಿರ್ದೇಶಕರು ಬಂದಾಗೂ ಸಮೇತ ಅದನ್ನ ವೆರಿಫೈ ಮಾಡಿದ್ದಾರೆ ಸರ್. ಅವರ ರೈತರಿಗೆ ಏನ್ ಬರುತ್ತೆ ಅದನ್ನ ಪಟ್ಟಿ ಎರೆಯೋದೇ ಇಲ್ಲ, ಒಂದು ವೈಟ್ ಬಿಲ್ ಅಲ್ಲಿ ಬರ್ದು ಕೊಟ್ಬಿಡ್ತಾರೆ ಅಷ್ಟೇನೆ. ಅದನ್ನ ಮಾಡಬಾರ್ದು ನೀವು, ಆ ರೀತಿ ಮಾಡಬೇಡಿ. ಅವ್ರಿಗೆ ನಿಗದಿತವಾಗಿರ್ತಕ್ಕಂಥದ್ದು ಏನ್ ಬಿಲ್ ಇದೆಯೋ ಲೆಕ್ಕ ತಿರುಳಿ ಪಟ್ಟಿ, ಆ ಪಟ್ಟಿ ಕೊಡಿ ಅಂತ ಹೇಳಿದ್ರೆ ಅವ್ರು ಪಟ್ಟಿ ಕೊಡೋದಿಲ್ಲ.
ಇದೆಲ್ಲ.
ಆಮೇಲೆ ಹತ್ತು ಕೆಜಿ ತೆಗಿತಾರೆ, ಹತ್ತು ಕೆಜಿ ತೆಗಿಬಾರ್ದು ಅಂತ ನಾವು ಹೇಳ್ತೀವಿ. ನಾವು ಆತರ ಹೇಳಿದಾಗ ಅವ್ರು ರೈತರಿಗೆ ಬೆದರಿಸ್ತಾರೆ ಸರ್. ಅವ್ರು ಯಾವ ರೀತಿ ಬೆದರಿಸ್ತಾರೆ ಅಂತಂತಂದ್ರೆ, ಏ ಇಲ್ಲಪ್ಪ ಇವತ್ತು ಐಟಮ್ಗೆ ಬೆಲೆನೇ ಇಲ್ಲ, ಐಟಮ್ ಇಲ್ಲ, ಇದು ಡಿಮ್ಯಾಂಡ್ ಇಲ್ಲ, ನೀವು ವಾಪಸ್ ತಗೊಂಡೋಗಿ ಅಂತ ಹೇಳ್ತಾರೆ. ಪಾಪ ಅವ್ರು ಎಲ್ಲಿ ತಗೊಂಡ್ ಹೋಗ್ತಾರೆ ಅವಾಗ?
ಮಾರ್ಕೆಟಿಗೆ ತಗೊಂಡ್ ಬಂದ್ಮೇಲೆ ಅದು ಹರಾಜಾಗ್ಲಿ ಅಂದ್ರೆ ರೈತ ನಷ್ಟ ಆಗೋಗುತ್ತೆ. ಸೊ ಅವಾಗ ಏನ್ ಮಾಡ್ತಾರೆ ಅಂದ್ರೆ ಇವರ ಬೆದರಿಕೆಗಳಿಗೆ ಬೆದರಿ ಅವ್ರು ಏನ್ ಹೇಳ್ತಾರೆ ಆ ರೇಟಿಗೆ ಕೊಟ್ಟು ಹೋಗ್ತಾ ಇದಾರೆ ಸರ್. ನಾವು ಅದನ್ನೆಲ್ಲಾನು ಪರಿಶೀಲನೆ ಮಾಡಿ ಅದನ್ನೆಲ್ಲ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ತಾಕೀತ್ ಮಾಡಿದ್ದಕ್ಕೋಸ್ಕರ ನನ್ನ ಮೇಲೆ ಇಲ್ಲದೆ ಇರ್ತಕ್ಕಂಥ ಆರೋಪಗಳನ್ನ ವಹಿಸ್ತಾ ಇದ್ದಾರೆ. ಆಮೇಲೆ ನಾವು ಯಾವುದೇ ರೀತಿಯಲ್ಲಿ ರಸೀದಿಗಳನ್ನ ನಾವು ನಾವು ಕ್ಯಾಶ್ ಕಟ್ಟಿ ಅಂತ ನಾವು ಹೇಳೇ ಇಲ್ಲ. ನಾನು ಎಲ್ಲಾ ಕಡೆನೂ ಹಾಕಿದ್ದೀವಿ, ಪ್ರತಿಯೊಬ್ಬರಿಗೂ ನಾವು ಇನ್ನು ಇನ್ಫಾರ್ಮ್ ಮಾಡಿದ್ವಿ. ಮತ್ತೆ ನಾವು ಪೇಪರಲ್ಲಿ ಸಮೇತನೂ ಬಂದಿದೆ ನೋಡಿ, ಯಾವುದೇ ಕಾರಣಕ್ಕೂ ನೀವು ಕ್ಯಾಶ್ ಕಟ್ಟಬಾರ್ದು, ಆರ್ ಟಿ ಜಿ ಎಸ್ ಮುಖಾಂತರ ಕಟ್ಟಿ ಆನ್ಲೈನ್ ಮುಖಾಂತರನೇ ಪೇಮೆಂಟ್ ಮಾಡಿ ಅಂತ ಹೇಳಿದ್ವಿ. ಮತ್ತೆ ನಾವು ಆನ್ಲೈನ್ ಮುಖಾಂತರ ರಸೀದಿನೂ ಕೊಡ್ತಾ ಇದ್ದೀವಿ. ಆದ್ರೆ ಅವ್ರು ಅದನ್ನ ಒಪ್ಪುತ್ತಾ ಇಲ್ಲ, ಆದ್ರೆ ಅವ್ರಿಗೆ ಅದು ಕೊಡಬಾರ್ದು ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದಾರೆ
ಹೇಳ್ರಿ. ಒಂದೇ ನಂಬರು,
ಮೇಡಮ್, ಈಗ ಇಷ್ಟೆಲ್ಲ ನಡೀತಾ ಇದೆಯಲ್ಲ ಮೇಡಮ್, ಏನಾದ್ರು ಕ್ರಮ ತಗೊಂಡಿದ್ದಾರೆ ಮೇಡಮ್ ಅವ್ರ ಮೇಲೆ?
ಎರಡು ನಂಬರು,
ಸರ್.
ಅವ್ರ ಮೇಲೆ ಏನಾದ್ರು ಕ್ರಮ?
ಎರಡು ನಂಬರು,
ಸರ್ ನಾನು ಸರ್ ಕ್ರಮ ತಗೊಳ್ಳೋದಕ್ಕೆ ಅಂತಂತಂದ್ರೆ ಇನ್ಫಾರ್ಮ್ ಮಾಡಿದೀವಿ, ಅನೌನ್ಸ್ ಮಾಡಿಸ್ತಾ ಇರ್ತೀವಿ, ಪ್ರತಿದಿನ ಬೆಳಗ್ಗೆ ಹೊತ್ತು ಅನೌನ್ಸ್ ಮಾಡಿಸ್ತಾ ಇರ್ತೀವಿ.
ಎರಡನೇ ನಂಬರ್ ಹಾಕಿರೋ ನಂಬರು.
ಕೆಲವೊಬ್ರ ಹತ್ರ ನಾವು ಲೆಟರ್ ತಗೊಂಡಿದೀವಿ,
ಅಲ್ಲ, ನೀವು ಕ್ರಮಕ್ಕೆ ಏನಾದ್ರು ವರದಿ ರಿಪೋರ್ಟ್ ಹಾಕಿದ್ದೀರಾ ಯಾರಿಗಾರು?
ಇಲ್ಲ, ಇದು ಎರಡೇ ನಂಬರು ಹಾಕಿರೋ
ವರದಿ ಹಾಕಿ ವರದಿ ಸಲ್ಲಿಸಿ.
ಮೊನ್ನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಡ್ ಬಂದಿದ್ದೀನಿ ಸರ್ ನಾನು. ಮೊನ್ನೆ ಜಿಲ್ಲಾಧಿಕಾರಿಗಳು ಸಹ ಸಭೆ ನಡೆದಾಗ ಅವ್ರಿಗೆ ಹೇಳಿದ್ದಾರೆ, ಈ ರೀತಿ ಎಲ್ಲ ಆಗ್ಬಾರ್ದು, ಈ ರೀತಿ ತೊಂದರೆ ಆಗ್ಬಾರ್ದು, ಇದು ರೈತರಿಗೋಸ್ಕರ ಇರ್ತಕ್ಕಂಥ ಸಂಸ್ಥೆ, ರೈತರ ಒಂದು ಅಭಿವೃದ್ಧಿಗೆ ಇರ್ತಕ್ಕೋಸ್ಕರ ರೈತರು ಗ್ಲಾಸ್ ಮಾಡ್ತಾ ಇದ್ದಾರೆ, ಆ ರೀತಿ ಮಾಡಬಾರ್ದು ಅಂತಾನೆ ಹೇಳಿದ್ದಾರೆ ಸರ್.
ನಾನು ನಿಮ್ಗೆ ಹಾಕಿರೋ ಎರಡೇ ನಂಬರು ತ್ರೀ ಸಿಕ್ಸ್ ಒಂದು ಮೂವತ್ತಾರು ಇಪ್ಪತ್ತು ಎಂಬತ್ತೈದು
ಆದ್ರೆ ಟೊಮಾಟೋದವರೆಲ್ಲನೂ ಆನ್ಲೈನ್ ಪ್ರಕಾರ ಆನ್ಲೈನ್ ಅಲ್ಲಿ ಏನಿದೆಯೋ ಅದೇ ತರನೇ ಮಾಡ್ತಾ ಇದ್ದಾರೆ, ಮತ್ತೆ ಓಪನ್ ಹರಾಜ್ ಆಗ್ತಾ ಇದ್ದಾರೆ, ಮತ್ತೆ ಪ್ರತಿಯೊಬ್ಬರಿಗೂ ಇದು ಏನು ಲೆಕ್ಕ ತಿರುವಳಿ ಪಟ್ಟಿ ಕೊಡ್ತಾ ಇದ್ದಾರೆ.
ಹ್ಞೂ ಮೂವತ್ತೈದು ಅರವತ್ತೈದು.
ಬಟ್ ಈ ತರಕಾರಿ ಅವರು ಕೊಡ್ತಾ ಇಲ್ಲ ಸರ್.
ಇವಾಗ ನಾನು ಸ್ಟಾಪ್ ಮಾಡಿಬಿಟ್ರೆ ಸ್ಟಾಪ್ ಪೇಮೆಂಟ್ ಮಾಡಿದ್ರೆ
ಇದಿಷ್ಟು ತರಕಾರಿ ಅವ್ರದ್ದು.
ಇದಿಷ್ಟು ನಾನು ಇಷ್ಟು ಏನು ಆರೋಪ ಮಾಡಿದ್ದೀನಿ ಅದಷ್ಟು ತರಕಾರಿ ಅವರದೇ ಆರೋಪ ಮಾಡಿರ್ತಕ್ಕಂಥದ್ದು.
ಕ್ಲಿಯರ್ ಆಗುತ್ತಾ?
ಟೊಮೊಟೊದು ಹೆಂಗಿದೆ ಮೇಡಮ್ ಈಗ?
ಇವರು ಎಸ್ ಎಂ ಸಿ ವೆಂಕಟೇಶ್ ಅವರು ಬಿಲ್ ಕಟ್ಸಿದ್ದಕ್ಕೆ ಅವರು ಒಬ್ಬರು ದಲಿತರಾಗಿರೋದಕ್ಕೋಸ್ಕರ ನಾನು ಬಿಲ್ ಕಟ್ಟಲ್ಲ ಅಂತ ಹೇಳ್ತಾರೆ ಸರ್.
ಅಲ್ಲ ಅದು ನಾವು ಸ್ಟಾಪ್ ಪೇಮೆಂಟ್ ಮಾಡಿದ್ರೆ
ನಾನು ಹೇಳಿದೆ, ನಾನು ದಲಿತಳೆ,
ಸರಿ
ಅಲ್ಲ ಅಲ್ಲ ಲೋನ್ ಕ್ಲಿಯರ್ ಆಗುತ್ತಾ ಅಂತ
ನಾನು ಕೆಲಸ ಮಾಡೋದಕ್ಕೋಸ್ಕರ ಸಂಬಳ ತಗೊಳ್ತೀನಿ ಹೊರತು ನಾನು ಅದನ್ನ ಬಿಟ್ಟು ಕೆಲಸ ಇಲ್ಲದೆ ಸಂಬಳ ಕೊಡಿ ಅಂತ ಹೇಳಕ್ಕಾಗಲ್ವಲ್ಲ.
ಸಾಕು ಮೇಡಮ್.
ನೀವು ವ್ಯಾಪಾರ ಮಾಡ್ತೀರಾ ಆರ್ ಎಂ ಸಿ ಕಟ್ಟಿ ಅಂತ ಹೇಳ್ಬಿಟ್ಟು ಅವ್ರಿಗೆ ತಾಕೀತ್ ಮಾಡಿ ನೋಟಿಸ್ ಕೊಟ್ಟು ಬಿಲ್ ವಸೂಲಿ ಮಾಡಿದೀನಿ. ದಂಡ ಸಮೇತ ವಸೂಲಿ ಮಾಡಿರೋದಕ್ಕೋಸ್ಕರ ಅವರು ನನ್ನ ಮೇಲೆ ಇಲ್ಲದೆ ಇರ್ತಕ್ಕಂಥ ಆಪಾದನೆಗಳನ್ನ ಗುಂಪು ಕಟ್ಕೊಂಡು ಮಾಡ್ತಾ ಇದ್ದಾರೆ ಸರ್.
ಯಾವ್ದು ಯಾವ ನಂಬರ್ ಅದು?
ಓಕೆ ಮೇಡಮ್,
ಆಮೇಲೆ ತಾವು ಪರಿಶೀಲನೆ ಮಾಡ್ಬೋದು, ಈ ಹಿಂದೆ ಇರ್ತಕ್ಕಂಥ
Eight six nine.
ಸಾಕು ಬಿಡಿ ಮೇಡಮ್, ಸಾಕು.
ಹಿಂದೆ ಇದ್ದಂತ ಒಂದು ಆರ್ ಎಂ ಸಿಗುನು ಈಗ ಕಲೆಕ್ಷನ್ ಆಗಿರ್ತಕ್ಕಂಥ ವಸೂಲಾತಿಗೂ ನೀವು ಪರಿಶೀಲನೆ ಮಾಡಿದ್ರೆ ನಾವ್ ಏನ್ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದೀವಿ ಇಲ್ಲ ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ
ಇಲ್ಲ ಗುರು, ಅದು ಅದು ನಾನು ಹಾಕಿದ್ರು ನಾನು ತ್ರೀ ಸಿಕ್ಸ್ ಟು ಜೀರೋ.
ಓಕೆ
ಮೂರುವರೆ ಲಕ್ಷ ತಗೊಳ್ತಾರೆ, ಲೀಗಲ್ ಇಲ್ಲಿಗಲ್?
ಸರ್. ಅದು ಇಲ್ಲಿಗೆ ಸರ್ ತಗೊಳ್ಬಾರ್ದು, ಅದನ್ನ ತಗೊಳ್ಬಾರ್ದು ಅಂತ ನಾನು ಅವ್ರಿಗೆ ಹೇಳಿದ್ದೀನಿ.
ನಮ್ಮ ಬರೋ ನಂಬರ್ ಯಾವುದು ಹಾಕೋದು?
ಮತ್ತೆ
ಮೇಡಮ್.
Eight
ಈಗ ಈಗ
ನಾವು ಅದು ಆ
three six
ಇನ್ನೇನು
ಸಂಸ್ ಆ ಸಂಸ್ಥೆ ಕೂಡ ರಿಜಿಸ್ಟರ್ಡ್ ಸಂಸ್ಥೆ ಅಲ್ಲ ಸರ್, ಅದು ಲ್ಯಾಪ್ಸ್ ಆಗಿದೆ ಸಂಸ್ಥೆ, ಅದು ಯಾವುದೇ ರೀತಿ register ಆಗಿರ್ತಕ್ಕಂಥ ಸಂಸ್ಥೆನೂ ಅಲ್ಲ.
two zero eight five ಮತ್ತು nine five
ಈಗ ಇನ್ನೇನು ಟೊಮೊಟೊ ಸೀಸನ್ ಶುರು ಆಗ್ತಾ ಇದೆ ಮೇಡಮ್.
five nine ಒಂದು
ಹಾ sir sir tomato season start ಆಗ್ತಾ ಇದೆ, ಅದೇ ನಮ್ಗೆ ಜಾಗದ ಕೊರತೆ ಇದೆ.
ಡಬಲ್ ಫೈವ್ ನೈನ್ ತಾನೇ?
ಜಾಗದ ಕೊರತೆ ಇರೋದಕ್ಕೋಸ್ಕರನೇ ಇವತ್ತು ಮನೆ ಜಿಲ್ಲಾಧಿಕಾರಿಗಳಿಗೂ ಅಲ್ಲಿ ಒಂದು ಹೈವೇ ರಸ್ತೆನಲ್ಲಿ, ಇಲ್ಲಿ ಹೈವೇನಲ್ಲಿ ಇರ್ತಕ್ಕಂಥ ರಸ್ತೆಗೂ ನಮ್ಗೆ ಯಾವ್ದೇ ರೀತಿ ನಾವು ಸ್ವಲ್ಪ ವ್ಯವಸ್ಥೆ ಮಾಡಿಸ್ಕೊಡ್ಬೇಕು ಅಂತ ರಿಕ್ವೆಸ್ಟ್ ಮಾಡಿದೀವಿ.
ಹೌದಾ? ಇನ್ನೊಂದು ನಂಬರ್ ಹಂಗಾದ್ರೆ. ಹಾಂ, ನಮ್ಮ ನಮ್ಮ ಮಿಸಸ್ ಹತ್ರ ಬರ್ತಾ ಇದೆ ಅದು.
ಆ ಅವರು ಸಹ ಸಂಬಂಧಪಟ್ಟಂತ ಇಲಾಖೆಗಳಿಗೆ ಎಲ್ಲ ತಿಳಿಸಿದ್ದಾರೆ, ಗಮನಕ್ಕೆ ತಂದಿದ್ದಾರೆ.
ಅದು ನಮ್ಮ ಮಿಸಸ್ ಹತ್ರ ಬರ್ತಾ ಇದೆ ಅದರಲ್ಲಿ.
ನಾವು ಸಹ ಇರ್ತಕ್ಕಂಥ ಜಾಗದಲ್ಲಿ ಎಷ್ಟು ವ್ಯವಸ್ಥೆಗಳು ಮಾಡ್ಕೊಡ್ಬೇಕು ಅಷ್ಟು ವ್ಯವಸ್ಥೆಗಳು ಮಾಡ್ಕೊಡ್ತಾ ಇದೀವಿ ಸರ್. ಮತ್ತೆ ಮಳೆ ಮತ್ತೆ ಬಿಸಿಲಿಗೆ ಅನಾನುಕೂಲ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ರೈತರ ತರಕಾರಿ ಟೊಮೆಟೊಗೆ ಅವ್ಯವಸ್ಥೆ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಶೆಲ್ಟರ್ಸ್ ಕೂಡ ಮಾಡಿಸ್ತಾ ಇದೀವಿ.
ಹ್ಞೂ ಹ್ಞೂ ಇದು ಬಿಡು ಹೋಗೋದು.
ಶೆಲ್ಟರ್ಸ್ ಕೂಡ ಆಗ್ತಾ ಇದೆ ಸರ್.
ನಾವು ಸ್ಟಾಪ್ ಪೇಮೆಂಟ್
ಸರ್ಕಾರದಲ್ಲಿ ಪ್ರಪೋಸಲ್ಸ್ ಇದೆ. ಮತ್ತೆ ಈ ಒಂದು ಫ್ರಂಟ್ ಲೈನ್ಗೂ ಸ್ಯಾಂಕ್ಷನ್ ಆಗಿದೆ ಸರ್. ಅದು ನಾವು ಇದು ಟೆಂಡರ್ ಫೈನಲ್ ಆಗಿ ನಾವು ವರ್ಕ್ ಆರ್ಡರ್ ಕೊಡಬೇಕಾಗುತ್ತೆ. Election code of conduct issue ಮುಗಿದ ತಕ್ಷಣ ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ ಸರ್.
ಎಷ್ಟಿದೆ ಮೇಡಮ್?
ಬಟ್ ಇದು ನಮ್ಮ ಮಾರ್ಕೆಟ್ ವ್ಯವಸ್ಥೆ ಅಂತ, ಮಾರುಕಟ್ಟೆ ಅಂತಕ್ಕಂಥದ್ದು ಹೈವೇಗೆ ಅನುಕೂಲ, ಹೈವೇಗೆ ಹತ್ರದಲ್ಲಿದ್ದರೆ ಮಾತ್ರ ಅದು ಸಕ್ಸಸ್ ಆಗಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ಇಡೀ ಎಲ್ಲೋ ಇಂಟೀರಿಯರ್ ಅಲ್ಲಿ ಇದ್ರೆ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಮತ್ತು ರೈತರಿಗೆ ಮತ್ತೆ ವ್ಯಾಪಾರಸ್ಥರಿಗೆ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಹೈವೇನಲ್ಲೇ ವೆರಿಫೈ ಮಾಡ್ತಾ ಇದ್ದೀವಿ. ಈಗ ರಾಮಚಂದ್ರನ ಜಾಗದಲ್ಲಿ ನೋಡ್ತಾ ಇದೀವಿ ಸರ್. ಆ ಜಾಗದಲ್ಲಿ ಏನಾದರೂ ವ್ಯವಸ್ಥೆ ಆಯಿತು ಅಂತಂದ್ರೆ ಕೋಡ್ ಆಫ್ ಕಂಡಕ್ಟ್ ಇಶ್ಯೂ ಆಗಿ ಮುಗಿದ ತಕ್ಷಣನೇ ಅದನ್ನ ಸ್ಯಾಂಕ್ಷನ್ ಮಾಡ್ಕೊಡ್ತಾರೆ. ಮತ್ತೆ ಕಸ ವಿಲೇವಾರಿಗೋಸ್ಕರ ನಮ್ಗೊಂದು ಹತ್ತು ಎಕರೆ ಜಾಗ ಸ್ಯಾಂಕ್ಷನ್ ಮಾಡ್ಕೊಟ್ಟಿದ್ದಾರೆ ಮಡೇರಳ್ಳಿ ಹೋಗೋ ದಾರಿನ
ಮೇಡಮ್. ಟೋಟಲ್ ಎಷ್ಟು ಎಕರೆ ಡಿಮ್ಯಾಂಡ್ ಮಾಡ್ತಾಯಿದ್ದೀರಿ ಮೇಡಮ್ ನೀವು?
ಸರ್. ನಾವೊಂದು ಐವತ್ತು ಎಕರೆ ಸದ್ಯಕ್ಕೆ ನಮ್ಗೊಂದು ಐವತ್ತು ಎಕರೆ ಆದ್ರೂ ಸ್ಯಾಂಕ್ಷನ್ ಮಾಡಿಸ್ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ ಸರ್. ಈಗ ಜಿಲ್ಲಾಧಿಕಾರಿಗಳೇ ನಮ್ಗೆ ಆಡಳಿತಾಧಿಕಾರಿಗಳಾಗಿರೋದ್ರಿಂದ ಅವ್ರಿಗೆ ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ಎಲ್ಲ ಆರ್ ಐಗಳಿಗೆ ಮತ್ತೆ ತಹಸೀಲ್ದಾರ್ಗಳಿಗೂ ಇನ್ಫಾರ್ಮ್ ಮಾಡಿದ್ದಾರೆ. ಆದಷ್ಟು ಹೈವೇಗೆ ಇರ್ತಕ್ಕಂಥ ಜಾಗನ ಪರಿಶೀಲನೆ ಮಾಡಿ ಅದನ್ನ ಸ್ಯಾಂಕ್ಷನ್ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಕ್ರಮ ತಗೊಳ್ತಾ ಇದ್ದಾರೆ ಸರ್.